ಸಂಪಾದಕ ಸೈಜು ಶ್ರೀಧರನ್ ಮೊದಲ ಬಾರಿಗೆ ನಿರ್ದೇಶಿಸಿದ್ದಾರೆ. ಚೆ ಯೆಯುನ್ನಾ ರವರ ಫುಟೇಜ್ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಪೋಸ್ಟರ್ನಲ್ಲಿ ಕಾಣಿಸಿಕೊಂಡ ಹುಡುಗಿ ಏನಾಗಿತ್ತು? ಪ್ರೇಕ್ಷಕರ ಅನುಮಾನ. ಮಂಜು ವಾರಿಯರ್ ಅನ್ನು ಕೇಂದ್ರ ಪಾತ್ರವಾಗಿ ತೋರಿಸಲಾಗುತ್ತಿದೆ. ಇದು ಚಲನಚಿತ್ರವಾಗಿರುವುದರಿಂದ ಘೋಷಣೆಯಿಂದಲೇ ಚಿತ್ರ ಗಮನ ಸೆಳೆಯಿತು. ಗಾಯತ್ರಿ ಅಶೋಕ್ ಪೋಸ್ಟರ್ನಲ್ಲಿ ಕಾಣಿಸಿಕೊಂಡಿರುವ ನಟಿ. ಶಾಕ್ ಗಾಯತ್ರಿಯೊಂದಿಗೆ ಕಾಣಿಸಿಕೊಂಡಿದ್ದಾನೆ. ನಾಯರ್ ಅವರು ನಟಿಯ ವೃತ್ತಿ ಜೀವನದಲ್ಲಿ ಮೇಜರ್, ಅದರಲ್ಲಿ ಒಂದು ಪಾತ್ರ ಈ ಸಿನಿಮಾದಲ್ಲಿ ಇರಲಿದೆ. ಚೆನ್ನೈನಲ್ಲಿ ಗ್ರಾಫಿಕ್ ಡಿಸೈನರ್ ಆದರೂ ಕೆಲಸ ಮಾಡುವಾಗ ಗಾಯತ್ರಿ ಸಿನಿಮಾದಲ್ಲಿ ನಟಿಸುವ ಅವಕಾಶ ಪಡೆಯುತ್ತಿದೆ. ಲಾಡು ಚಿತ್ರದಲ್ಲಿ ಅವರು ನಾಯಕಿಯಾಗಿ ಪ್ರಾರಂಭಿಸಿದರು. ಆ ನಂತರ ಸ್ಟಾರ್ ಸದಸ್ಯ ರಮೇಶನ್, 9 ಪ್ರಶಸ್ತಿ, ಸ್ವರ್ಗತುಳಿ, ಕತ್ತುರುಂಬ್ ಚಿತ್ರಗಳಲ್ಲೂ ನಟಿಸಿದ್ದಾರೆ. ದೀರ್ಘ ಕಾಯುವಿಕೆಯ ನಂತರ ತುಣುಕು ಎಂಬ ಚಿತ್ರ ಬಿಡುಗಡೆಯಾಗಿದೆ. ಮಾರ್ಟಿನ್ ಅದನ್ನು ಪ್ರೇಕ್ಷಕರಿಗೆ ತರುತ್ತದೆ. ಇದು ಪ್ರಕಟ್ ಫಿಲ್ಮ್ಸ್. ಐದನೇ ಭಾಗ ಮಹೇಶ್ ಅವರಿಂದ ಕುಂಬಳಂಗಿ ನೈಟ್ಸ್, ಪ್ರತೀಕಾರಂ ಸೇರಿದಂತೆ ಹಲವು ಹಿಟ್ ಸಿನಿಮಾಗಳ ಸಂಕಲನಕಾರ ಸೈಜು ಶ್ರೀಧರನ್. ವಿಶಾಖನೇರ್ ಮತ್ತು ಗಾಯತ್ರಿ ಈ ಮೊದಲ ಬಾರಿಗೆ ನಿರ್ದೇಶನದ ಚಿತ್ರದಲ್ಲಿ ಅಶೋಕ್ ಮತ್ತಿತರರು ಪ್ರಮುಖರು ಪಾತ್ರಗಳನ್ನು ಪರಿಚಯಿಸುವುದು. ಚಲನಚಿತ್ರ ಬಕೆಟ್ ಕ್ಯಾಸ್ಟ್ ಕೋಪ್ ತೆಳುವಾದ ನೀಲವರ್ಣ ಡಾಟ್ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಬಿ ಚಂದ್ರನ್ ಮತ್ತು ಸೈಜು ಶ್ರೀಧರನ್ ಒಟ್ಟಿಗೆ ಎಷ್ಟು ತಯಾರಿಸಲಾಗುತ್ತದೆ. ಸಹ ನಿರ್ಮಾಪಕ ರಾಹುಲ್ ರಾಜೀವ್ ಮತ್ತು ಸೂರಜ್ ಮೆನನ್, ಲೈನ್ ಪ್ರೊಡ್ಯೂಸರ್ ಅನಿಶ್ ಸಿ ಸಲೀಂ, ಶಬ್ನಾ ಮೊಹಮ್ಮದ್ ಮತ್ತು ಸೈಜು ಶ್ರೀಧರನ್ ಚಿತ್ರಕತೆ, ಸಂಭಾಷಣೆಗಳನ್ನು ಬರೆಯುವುದು. ಶಿನೋಜ್ ಅವರ ಛಾಯಾಗ್ರಹಣ, ಸಂಕಲನ ಸೈಜು ಶ್ರೀಧರನ್, ಪ್ರೊಡಕ್ಷನ್ ಕಂಟ್ರೋಲರ್ ಕಿಶೋರ್ ಪುರಕಟ್ಟಿರಿ, ಕಲಾಸಂವಿಧಾನಂ ಅಪ್ಪುನ್ನಿ ಸಾಜನ್, ಮೆಕ್ಪ್ರೊನೆಕ್ಸ್.